ದೇವರಿಗೆ ಸ್ತೋತ್ರವಾಗಲಿ. ಮಾರ್ಕ್ ನಾಲ್ಕು ಮೂವತ್ತೇಳನ್ನು ನಾವು ಧ್ಯಾನಿಸೋಣ. ತರುವಾಯ ದೊಡ್ಡ ಬಿರುಗಾಳಿ ಎದ್ದು ತೆರೆಗಳು ಆ ದೋಣಿಗೆ ಬಡಿದು. ಯೇಸು ಸ್ವಾಮಿ ಅವರ ಶಿಷ್ಯರುಗಳು ದೋಣಿಯಲ್ಲಿ ಪ್ರಯಾಣ ಮಾಡ್ತಿದ್ದಾಗ ಒಂದು ದೊಡ್ಡ ಬಿರುಗಾಳಿ ಆ ದೋಣಿಯನ್ನು ಅಪ್ಪಳಿಸ್ತಾ ಇತ್ತು. ನಮ್ಮ ಜೀವಿತದಲ್ಲಿ ಕೂಡ ಈ ಯಾವ ರೀತಿ ದೋಣಿಗೆ ಆ ಬಿರುಗಾಳಿ ಬಂದು ಅಪ್ಪಳಿಸುತ್ತದೋ ಅದೇ ರೀತಿಯಲ್ಲಿ ಸಮಸ್ಯೆಗಳ ರೂಪದಲ್ಲಿ ಆ ಸೈತಾನನು ಒಂದಲ್ಲ ಒಂದು ವಿಧದಲ್ಲಿ ಬಿರುಗಾಳಿ ಹಾಗೆ ನಮ್ಮ ಕುಟುಂಬಕ್ಕೆ, ವೈಯಕ್ತಿಕವಾಗಿ ಜೀವನಕ್ಕೆ ಅಪ್ಪಳಿಸ್ತಾ ಇರ್ತಾನೆ. ಇದನ್ನು ಅವನ ಜಯಿಸೋದಕ್ಕೆ ಒಂದು ದೊಡ್ಡ ಶಕ್ತಿ, ಬಲ ದೇವರಲ್ಲಿ ನಾವು ಬಾಂಡೇಜ್, ಒಂದು ದೊಡ್ಡ ಐಕ್ಯತೆ ದಿನೇ ದಿನೇ ಹೆಚ್ಚಾಗ್ತಾ ಇರಬೇಕು, ಬೆಳೀತಾ ಇರಬೇಕು. ಈ ಸೈತಾನನ ಕುಯುಕ್ತಿಗಳು ಎಷ್ಟು ಹೆಚ್ಚಾಗ್ತತೋ ಅದಕ್ಕಿಂತ ಎರಡರ ಪಷ್ಟು ಮೂರರ ಪಷ್ಟು ನಾವು ದೇವರ ಐಕ್ಯತೆಯಲ್ಲಿ, ದೇವರ ಒಂದು ಬಾಂಡೇಜ್ ಫೆಲೋಶಿಪ್ಪಲ್ಲಿ ಬಲವಾಗಿರಬೇಕು. ಮುಂಚೆ ಎಲ್ಲ ದೇವ್ರನ್ನ ನಂಬದೇ ಇದ್ದಾಗ ಒಂದು ಚಿಕ್ಕ ಸಮಸ್ಯೆ ಕೂಡ ಒಂದು ದೊಡ್ಡ ಸಮಸ್ಯೆಯಾಗಿ ಹೊರಗಡೆ ಬರೋಕ್ಕಾಗದ ಹಾಗೆ ಕೋಪಗಳು, ಭಯಗಳು, ಅವಿಶ್ವಾಸಗಳು ಅಪ್ಪಳಿಸಿ ಯಾರ ಮೇಲಿರೋ ಕೋಪನ ಯಾರ ಮೇಲೆ ತೋರಿಸೋದು, ಏನಕ್ಕೆ ಜೀವನ ವಿರಕ್ತಿಯಾಗಿರೋದು. ದೇವರ ಒಂದು ಬಾಂಡೇಜ್, ದೇವರ ಐಕ್ಯತೆ ದಿನೇ ದಿನೇ ನಾವು ಪ್ರಾರ್ಥನೆಗಳಲ್ಲಿ, ವಾಕ್ಯಗಳಲ್ಲಿ ಆತ್ಮಕ್ಕೆ, ಮೈಂಡಿಗೆ ಸ್ಟ್ರಾಂಗ್ ಮಾಡ್ಕೊತ ಹೋಗ್ತಾ ಇದ್ದಾಗ ಹಾಗೆ ಅವರ ಒಂದು ವಿಶ್ವಾಸ, ನಂಬಿಕೆ ನಮ್ಮಲ್ಲಿ ಬಲವಾಗಿ ಹೆಚ್ಚಾಗ್ತಾ ಇರೋದು ಹಾಗೆ ಆಗ್ತಾ ಇದ್ದಾಗೆ ಈ ಸಮಸ್ಯೆಗಳು ಎಷ್ಟೇ ದೊಡ್ಡ ಸಮಸ್ಯೆಯಾಗಿ ಬಿರುಗಾಳಿಯಾಗಿ ಬಂದರೂ ಕೂಡ ಅದು ನಮಗೆ ದೊಡ್ಡ ಸಮಸ್ಯೆಯಾಗಿ ಕಾಣೋದಕ್ಕಿಂತ ಸಮಾಧಾನ ಅನ್ನೋದು ಒಂದು ಇರುತ್ತದೆ. ವಿಶ್ವಾಸ, ನಂಬಿಕೆ ಅನ್ನೋದು ನಮ್ಮ ಹೃದಯಾಂತರಾಳದಲ್ಲಿ ಹೆಚ್ಚಾಗ್ತಾ ಇರುತ್ತೆ. ಶಾಂತವಾಗಿ ಎಲ್ಲ ಸಮಸ್ಯೆಯು ಕೂಡ ದೇವರು ನಮ್ಮ ಜೊತೆಯಲ್ಲಿದ್ದಾರೆ ಅನ್ನುವ ಒಂದು ವಿಶ್ವಾಸದಿಂದ ಎಲ್ಲವನ್ನೇ ಜಯಿಸ್ಬೋದು. ಆ ಶಿಷ್ಯರುಗಳ ಮಧ್ಯದಲ್ಲಿ ದೇವರಿದ್ದರು. ಅದೇ ರೀತಿ ಎಷ್ಟೇ ಸಮಸ್ಯೆಗಳು, ಹೋರಾಟಗಳು ನಮ್ಮನ್ನು ಬಿರುಗಾಳಿಯಾಗಿ ಅಪ್ಪಳಿಸಿದ್ರು ಕೂಡ ಆ ದೇವರು ಅನ್ನುವ ಒಂದು ಸೃಷ್ಟಿಕರ್ತನ ಒಂದು ದೋಣಿಯಲ್ಲಿ ನಾವಿರಬೇಕಾದ್ರೆ, ಆ ದೋಣಿಯಲ್ಲಿ ಶಿಷ್ಯರಿದ್ದರು, ಶಿಷ್ಯರ ಜೊತೆಯಲ್ಲಿ ದೇವರಿದ್ದರು. ಅದೇ ರೀತಿ ನಮ್ಮ ಕುಟುಂಬ ಎನ್ನುವ ಒಂದು ಮನೆಯಲ್ಲಿ ನಾವಿದ್ದೀವಿ, ನಮ್ಮ ಜೊತೆಯಲ್ಲಿ ದೇವರು ಅಲ್ಲಿ ಪ್ರಸನ್ನತರಾಗಿದ್ದಾಗ ಎಂಥೇ ದೊಡ್ಡ ಬಿರುಗಾಳಿ ಎದ್ದು ಅಲೆಗಳು ಬೀಸಿದ್ರು ಕೂಡ ಅವರು ತಟಕ್ಕನೆ ಅವ್ರ ಶಿಷ್ಯರು ಅವ್ರನ್ನ ಎಬ್ಬರಿಸ್ತಾರೆ, ಈ ರೀತಿ ಬಿರುಗಾಳಿ ಅಪ್ಪಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಮೂವತ್ತೆಂಟರಲ್ಲಿ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ ಎಂದು ಕೇಳಲು ಆತನು ಎದ್ದು ಬಿರುಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಿಡಬೇಡ ಎಂದು ಅಪ್ಪಣೆ ಕೊಟ್ಟನು. ಕೂಡಲೇ ಗಾಳಿ ನಿಂತು ಹೋಯಿತು, ಎಲ್ಲ ಶಾಂತವಾಯಿತು. ಅದು ಯಾವ ರೀತಿಯ ಬಿರುಗಾಳಿಗಳು ಶಾಂತವಾಯಿತೋ ಅದೇ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಆ ಶಿಷ್ಯರುಗಳು ಆ ಬೋಟಲ್ಲಿ ಇರ್ಬೇಕಾದ್ರೆ, ತಂದೆ ನಾವು ಮುಳುಗೋಗ್ತಾ ಇದ್ದೀವಿ, ಇನ್ನೇನು ಆಗ್ತಾ ಇಲ್ಲ ಅಂತ ಹೇಳಿದಾಗ ಅವರೆದ್ದು ಗದರಿಸಿದಾಗ ಅದೆಲ್ಲ ಗಾಳಿ ಬಿರುಗಾಳಿ ಶಾಂತವಾಯಿತು. ಅದೇ ರೀತಿಯಲ್ಲಿ ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು, ಹೋರಾಟಗಳು ಅಧಿಕವಾಗ್ತಾನೇ ಇರುತ್ತೆ. ಅದಕ್ಕೆ ನಾನ್ ಸ್ಟಾಪ್ ಆಗಿ ಆ ಸಮಸ್ಯೆ ನಮ್ಮನ್ನು ಕಾಡ್ತಾನೇ ಇರುತ್ತೆ. ಆ ಸಮಸ್ಯೆಗಳು ನಮ್ಮ ಒಳ ಮನೆ ಒಳಗಡೆ ನಮ್ಮನ್ನು ಒಡೆಯೋದಿಷ್ಟಕ್ಕೆ ಒಳಗಡೆ ಬಂದು, ಮೈಂಡ್ ಒಳಗಡೆ, ಹೃದಯದೊಳಗಡೆ ಬಂದು ನಮ್ಮನ್ನು ಡಿಸ್ಟರ್ಬ್ ಮಾಡುತ್ತವೆ. ಆವಾಗ ನಾವು ಸುಮ್ಮನೆ ನಮ್ಮನ್ನೇ ನಾವು ಮಾಂಸದಲ್ಲಿ ಹೋರಾಟ ಮಾಡೋದನ್ನು ಬಿಟ್ಟು ಈ ಸೆಲ್ ಫೋನ್ ಅನ್ನೋದನ್ನೆಲ್ಲ ತೆಗೆದು ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಪ್ರಶಾಂತವಾಗಿ ದೇವರ ಪಾದದಲ್ಲಿ ಕೂತ್ಕೊಂಡು, ಯಾವ ರೀತಿ ಶಿಷ್ಯರುಗಳು ಇಂಥ ದೊಡ್ಡ ಸಮಸ್ಯೆಯನ್ನು ದೇವರಿಗೆ ಹೇಳಿದ್ರು, ದೇವರೇ ಇಂಥ ದೊಡ್ಡ ಸಮಸ್ಯೆಗಳು ಅಪ್ಪಳಿಸ್ತಾ ಇದ್ದಾವೆ, ನೀನು ಅದನ್ನು ನೋಡಿಕೋ, ನನ್ನ ಕೈಯಲ್ಲಿ ಆಗೋದಿಲ್ಲ ಅಂಥೇಳಿ ನಾವು ಶಾಂತ ಮನಸ್ಸಿನಿಂದ ನಾವು ಎದ್ದುಕೊಂಡು ಪ್ರಾರ್ಥನೆಯಲ್ಲಿ ದೇವರ ಕರದಲ್ಲಿ ಒಪ್ಪಿಸಿಕೊಟ್ಟಾಗ ದೇವರು ಅದನ್ನು ಗದರಿಸಿ ಆ ಸಮಸ್ಯೆಗಳೆಲ್ಲ ಒಡೆದು ನುಚ್ಚುನೂರು ಮಾಡಿ ನಮಗೆ ಒಂದು ಶಾಂತವನ್ನು, ವಾತಾವರಣವನ್ನು ಮಾಡಿಕೊಡ್ತಾರೆ. ಆದರೆ ದೇವರು ನಮ್ಮ ಮನೆಯಲ್ಲಿ ಇರಬೇಕು, ಅವರಿಗೆ ಮೊದಲನೇ ಸ್ಥಾನ ಕೊಡಬೇಕು. ಅವರ ಬಾಂಡೇಜ್, ಅವರ ಜೊತೆ ಲೋಕದಲ್ಲಿ ಎಲ್ಲದಕ್ಕಿಂತ ನಮ್ಮ ಮನಸ್ಸನ್ನು, ನಮ್ಮ ಆಲೋಚನೆಯನ್ನು ಪರೀಕ್ಷೆ ಮಾಡಿ ನೋಡಿದಾಗ ನಮ್ಮ ಮನಸ್ಸು ಯೋಚನೆಗಳು ದೇವರಿ ಮೊದಲನೇ ಸ್ಥಾನದಲ್ಲಿದ್ದಾರಾ, ಇಲ್ಲ ಲೌಕಿಕ ಯೋಚನೆಗಳಿದೆಯಾ, ಇಲ್ಲ ಕೆಲಸದ ಯೋಚನೆಗಳು, ಮಾನಸಿಕ ಯೋಚನೆಗಳು, ಸೈತಾನ ಯೋಚನೆಗಳು, ಯಾವುದಕ್ಕೆ ನಾವು ಮುಖ್ಯತ್ವವನ್ನು ಕೊಟ್ಟಿದ್ದೇವೆ ನಮ್ಮ ಯೋಚನೆಯಲ್ಲಿ ಅಂತ ನಾವು ಪರೀಕ್ಷೆ ಮಾಡಿ ನೋಡಬೇಕಾಗಿದೆ. ಮೋಸೆ ಇದೇ ರೀತಿಯಾಗಿ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ದೇವರು ಕರ್ಕೊಂಡು ಬಂದಾಗ ಮುಂದೆ ನೋಡಿದ್ರೆ ಕೆಂಪು ಸಮುದ್ರ, ಹಿಂದೆ ತಿರುಗಿದ್ರೆ ಪಾರೋನನ ಸೈನ್ಯ, ಹೆಂಗೂ ಹೋಗೋಕ್ಕಾಗ್ತಾ ಇಲ್ಲ. ದೇವರಿಗೆ ಮೊರೆ ಇಟ್ಟಾಗ ಸಮುದ್ರ ಎರಡಾಗಿ ಚೀಲಿಸಲ್ಪಟ್ಟು ಅದರದ್ದು ಇವರಿಗೆ ದಾರಿ ಮಾಡಿಕೊಡ್ತು. ಆ ದಾರಿಯಲ್ಲಿ ಸಂತೋಷವಾಗಿ ಹಾಡು ಹೇಳ್ಕೊಂಡು ಹೊರಗಡೆ ಬಂದರು. ಅವರು ಅದೇ ಸಮುದ್ರದಲ್ಲಿ ಬಂದಾಗ ಮುಳುಗೋದರು. ದೇವರು ನಮ್ಮ ಪಕ್ಷದಲ್ಲಿದ್ದಾಗ, ನಮ್ಮ ಜೊತೆಯಲ್ಲಿದ್ದಾಗ ಆಕಾಶ ಭೂಮಿ ಮಧ್ಯದಲ್ಲಿ ಎಂಥ ಸಮಸ್ಯೆಗಳು ಬಂದರೂ ಕೂಡ ಆಕಾಶ ಮಂದಿರ ದುರಾತ್ಮ ಸೇನೆಗಳಿಂದ ಎಷ್ಟೇ ಹೋರಾಟಗಳು, ಆತಂಕಗಳು ಬಂದರೂ ಕೂಡ ದೇವರು ಆಕಾಶದಲ್ಲಿ ಅಗ್ನಿಸ್ತಂಭವಾಗಿ, ಮೇಘಸ್ತಂಭವಾಗಿ, ನಮಗೆ ಮನ್ನವಾಗಿ ಆಹಾರವನ್ನು ಕೊಟ್ಟು ನಡೆಸ್ತಾ ಇರ್ತಾರೆ. ಅವರ್ಯಾವತ್ತೂ ಕೈ ಬಿಡುವ ದೇವರಲ್ಲ. ನಾವು ಬಿಟ್ಟು ಹೋಗ್ತೀವಿ ಹೊರತು ಅವ್ರು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಿರೋ ದೇವರಲ್ಲ. ಅವರು ಮರ್ತೋಗ್ತಾರೆ ಅಂತ ಹೇಳ್ತೀವಿ, ಅವರು ಮರೆಯೋದಿಲ್ಲ, ನಾವು ಮರ್ತೋಗಿರ್ತೀವಿ. ಅವ್ರು ನಮ್ಮನ್ನು ಸದಾಕಾಲ ಪ್ರೀತಿ ಮಾಡುವ ದೇವರು. ಅವರ ಪ್ರೀತಿಗೆ ಮಿತಿ ಇಲ್ಲ. ದೇವರು ಈ ದಿನದಲ್ಲಿ ನಮ್ಮ ವೈಯಕ್ತಿಕ ಜೀವಿತ ಜೀವಿತದಲ್ಲಿ ಮಾತಾಡೋದಕ್ಕೆ ಇಷ್ಟಪಡೋದೇನೆಂದರೆ, ತರುವಾಯ ಆತನು ಅವರನ್ನು ಏಕೆ ಧೈರ್ಯಗೆಡುತ್ತೀರಿ, ಇನ್ನು ನಿಮಗೆ ನಂಬಿಕೆ ಇಲ್ಲವೇ ಎಂದು ಹೇಳಿದನು. ದೇವರನ್ನವರು ಸೃಷ್ಟಿಕರ್ತನು ನಮ್ಮ ಜೊತೆಯಲ್ಲಿದ್ದಾರೆ ಅನ್ನುವ ಒಂದು ಸ್ವಭಾವ ನಮ್ಮಲ್ಲಿ ದಿನೇ ದಿನೇ ಹೆಚ್ಚಾಗಬೇಕೇ ಹೊರತು, ಸೈತಾನನಿಗೆ ಶಕ್ತಿ ಇದೆ ಅಂತ ಸ್ವಲ್ಪ ಜನ ನಾವು ನಂಬ್ತೀವಿ ಹೊರತು, ಆದರೆ ಅವನಿಕ್ಕಿಂತ ದೊಡ್ಡ ಶಕ್ತಿಗಳ ದೇವರು ನಮ್ಮ ದೇವರು ಸೃಷ್ಟಿಕರ್ತನು ಅನ್ನುವುದು ನಮಗೆ ಗೊತ್ತಾಗೋದಿಲ್ಲ. ಆ ಸೈತಾನನ ತಂತ್ರಗಳು ನಮ್ಮ ಮನಸ್ಸನ್ನು ಅಟ್ಯಾಕ್ ಮಾಡಿ ಸ್ವಲ್ಪ ಸ್ವಲ್ಪವಾಗಿ ಅವಿಶ್ವಾಸವನ್ನು, ಆ ಇದಾಗುತ್ತೆ, ಇದಾಗೋದಿಲ್ಲ, ಈ ರೀತಿಯಾದ ಚಿಂತೆಯ ವ್ಯಸನಗಳನ್ನು ನಮ್ಮ ಮೈಂಡಲ್ಲಿ ಕೊಟ್ಟು ನಮ್ಮನ್ನು ದೇವರ ಮೇಲಿಟ್ಟಿರುವ ನಂಬಿಕೆಯನ್ನು ಇಂದ ದೂರ ಮಾಡ್ತಾನೆ. ಅವನ ಕೃತಜ್ಞತೆಗಳನ್ನು, ಅವನ ತಂತ್ರಗಳನ್ನು ನಾವು ಅರಿತು ಅವನ್ನ ಪ್ರಾರ್ಥನೆ ಮಾಡಿ ಅವನಿಗೆ ಜಾಗ ಕೊಡ್ದಂಗೆ ಮೈಂಡ್ ಯೋಚನೆ, ದೇವ್ರದ್ದು ಯೋಚನೆಗಳು ವೇಸ್ಟ್ ಮಾಡ್ಕೊಳ್ಬಾರ್ದು. ನಾವು ಹೆಂಗೆ ದುಡ್ಡನ್ನು ಜೋಪಾನ ಮಾಡ್ತೀವಿ, ಬಂಗಾರಗಳನ್ನ ಜೋಪಾನ ಮಾಡ್ತೀವಿ, ಅದೇ ರೀತಿ ಯೋಚನೆಗಳನ್ನು ದೇವರ ಯೋಚನೆಯಲ್ಲಿಟ್ಟುಕೊಂಡು ವ್ಯರ್ಥವಾದ ಕಾರ್ಯಗಳ ಯೋಚನೆಗಳಿಗೆ ವೇಸ್ಟಾಗಿ ಯೋಚನೆ ಮಾಡೋದು ಬೇಡ. ಆ ಯೋಚನೆಗಳಿಂದ ನಮಗೆ ಜೀವಿತಕ್ಕೆ ಸಮಸ್ಯೆ ಉಂಟಾಗುತ್ತೆ. ಈ ಕನಸುಗಳು, ಸೈತಾನನ ತಂತ್ರಗಳು ಅದರಿಂದ ನಮ್ಮನ್ನು ಅಟ್ಯಾಕ್ ಮಾಡ್ತಾನೆ ಅಂತೇಳಿ ತಿಳ್ಕೊಂಡು ಯಾವಾಗಲೂ ದೇವರ ಐಕ್ಯತೆಯಲ್ಲಿ, ದೇವರ ಒಂದು ಬಾಂಡೇಜಲ್ಲಿ, ಅವರ ಬೋಟಲ್ಲಿ ಅವರಿದ್ದರು. ಅದರಿಂದ ಆ ಬಿರುಗಾಳಿ ಅದಕ್ಕೆ ಬಡಿದಾಗ ಅವ್ರ ಪಕ್ಕದಲ್ಲೇ ಇದ್ದ ದೇವರು ಅವರಿಗೆ ಮೊರೆ ಇಟ್ಟಾಗ ಅದನ್ನು ಗದರಿಸಿ ಶಾಂತ ಮಾಡಿದ್ರು. ಮತ್ತು ನಾವು ನಮ್ಮ ಮನೆಗಳಲ್ಲಿ ದೇವರು ನಮ್ಮಲ್ಲಿ ಇದರ ಪರೀಕ್ಷೆ ಮಾಡಿಕೊಳ್ಳೋಣ. ಸೃಷ್ಟಿಕರ್ತನು ನಮ್ಮ ಮನೆಯಲ್ಲಿ ಇದ್ದಾರ? ಸೃಷ್ಟಿಕ್ಕಿನ್ನ ಮಿಗಿಲಾದ ಒಂದು ಸೃಷ್ಟಿಕರ್ತನು ನಮ್ಮ ಮನೆಯಲ್ಲಿ ಇದ್ದಾರ? ಅವರು ನಮ್ಮ ಮನೆಯಲ್ಲಿ ಇರುವುದಾದರೆ ಅವರನ್ನು ನಾವು ಮಾತಾಡಿಸ್ಕೊಂಡು ಅವ್ರ ಜೊತೆಯಲ್ಲಿ ಒಂದು ಐಕ್ಯತೆ ಇಟ್ಕೊಳ್ಳಾದರೆ, ಯಾವ ರೀತಿ ಸಮಸ್ಯೆ ಬಂದಾಗ ಶಿಷ್ಯರು ಹೇಳಿದ್ರು ಅದೇ ರೀತಿ ನಾವು ದೇವರೇ ಈ ಸಮಸ್ಯೆ ಬಂದಾಗಿದೆ, ನಮಗೆ ಇದನ್ನು ಎದುರಿಸಲು ಶಕ್ತಿ ಇಲ್ಲ, ಧೈರ್ಯ ಇಲ್ಲ ಅಂತ ಹೇಳಿದಾಗ ಅವರು ಅದನ್ನು ಗದರಿಸಿ ನಿರ್ಮೂಲ ಮಾಡಿ ನಮಗೆ ಜಯ ಕೊಡ್ತಾರೆ. ನಮ್ಮಲ್ಲಿರುವ ಭಯಗಳು ನೀಗುತ್ತವೆ. ಈ ಎಷ್ಟೇ ತೂಫಾನ ಆಗಿ ಭಯ ಸೈತಾನ ತರ್ತಾ ಇರ್ತಾನೆ, ಆದರೆ ನಾವು ನಂಬಿಕೆಯಿಂದ ದೇವರನ್ನು ಎದುರಿಸಿ ನಿಲ್ಲಬೇಕಾಗಿದೆ. ಮೊಟ್ಟ ಮೊದಲ ಸಾರಿಗೆ ನನ್ನ ಜೀವಿತನದ ಅನುಭವದಲ್ಲಿ ದೇವರು ನಮ್ಮಲ್ಲಿ ಇರೋದನ್ನು ಸಮಾಧಾನವಾಗಿ, ಸಂತೋಷವಾಗಿ, ಎಷ್ಟೇ ಸಮಸ್ಯೆ ಬಂದರೂ ಕೂಡ ಒಂದು ಉಲ್ಲಾಸವನ್ನು ನಮ್ಮ ಹೃದಯದಲ್ಲಿ ಕೊಟ್ಟಿರ್ತಾರೆ. ಅದನ್ನು ಅನುಭವಿಸ್ತಾ ಇದ್ದೀವಿ. ಆದರೆ ಇನ್ನೂ ಅಧಿಕ ಸಮಸ್ಯೆ ಬಂದಾಗ ಸ್ವಲ್ಪ ಹೆಚ್ಚಾಗಿ ಸೆಲ್ಫೋನನ್ನು ಪಕ್ಕದಲ್ಲಿಟ್ಟು ದೇವರ ಸನ್ನಿಧಾನದಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿದಾಗ ಹೆಚ್ಚಾದ ಬಲದಿಂದ ಆ ಸಮಸ್ಯೆಗಳೆಲ್ಲ ನನ್ನ ಕೈಲಿ ಆಗಲ್ಲ, ನೀವು ನೋಡ್ಕೊಳ್ರಿ ಅಂದಾಗ ದೇವರೇ ಸದೆ ಬಡಿತಾರೆ. ಅದೇ ಈ ವಾಕ್ಯ ಭಾಗದಲ್ಲಿ ಹೇಳಿದಾಗೆ, ಯಾಕೆ ಧೈರ್ಯಗೆಡುತ್ತೀರಿ, ನಂಬಿಕೆಯಿಂದಿರ್ರಿ, ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಲ್ಲ ಅಂತ. ಅವರು ಈ ಶಿಷ್ಯರು ಇದನ್ನು ನೋಡ್ಬಿಟ್ಟು, ಗಾಳಿಯ ಸಮುದ್ರವು ಸಹ ಈತ ಈತನು ಹೇಳಿದ ಹಾಗೆ ಕೇಳುತ್ತವಲ್ಲ ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡ್ರು. ಅವರಿಗೆ ಅವರು ಯೇಸು ಸ್ವಾಮಿಯೇ ದೇವರಂತ ಅವರಿಗೆ ಗೊತ್ತಿರಲಿಲ್ಲ. ಇವಾಗ ನಮಗೆ ಗೊತ್ತು. ಗಾಳಿ ಸಮುದ್ರ ಮಾತ್ರವಲ್ಲ, ಸೃಷ್ಟಿ ಮಾಡಿದವರೇ ಅವರಂತ ನಮಗೆ ಗೊತ್ತು. ಆವಾಗ ಇನ್ನೂ ಅವರಿಗೆ ಸಭೆ ಬರಲಿಲ್ಲ. ಅವರಿನ್ನೂ ಈ ಬ ಸತ್ಯವೇ ಈ ಪರಿಶುದ್ಧ ಗ್ರಂಥದಲ್ಲಿರುವ ದೇವರ ವಾಕ್ಯಗಳು ಮುದ್ರೆ ಆಗಿರಲಿಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಾಗಲಿಲ್ಲ. ಆದರೆ ನಿಮಗೆ ನಮಗೆ ಈಗ ಗೊತ್ತು. ಗೊತ್ತಿರೋದ್ರಿಂದ ಬಿರುಗಾಳಿ ಹಾಗೆ ಬರ್ತಿರೋ ಸಮಸ್ಯೆಗಳನ್ನು ಇದನ್ನು ನಾವು ನಮಗೋಸ್ಕರ ಅವ್ರ ಶಿಷ್ಯರುಗಳು ಭಯಪಟ್ಟಿದ್ದು, ಆಮೇಲೆ ದೇವರು ಬಂದು ಅವರನ್ನು ಯಾಕೆ ಭಯಪಡ್ತೀರ ಅಂತ ಹೇಳಿ ಅದನ್ನೆಲ್ಲ ಗಾಳಿ ಸಮುದ್ರವನ್ನು ಗದರಿಸಿ ಜಯ ಕೊಟ್ಟಿದ್ದು ಈಗ ನಮಗೆ ಗೊತ್ತಿದೆ. ನಾವು ಅವರಿಗೆ ಅಂತ ತೆಗೆದುಕೊಳ್ಳೋದು ಹಾಗೆ ನಮಗೆ ಇವಾಗ ಸೃಷ್ಟಿಕರ್ತನು ಸತ್ಯ ಮೂರನೇ ದಿನ ಎದ್ದು ನಮ್ಮ ಪರಿಶುದ್ಧಾತ್ಮವಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಇವಾಗಿನ್ನೂ ಅವ್ರ ಮೇಲಕ್ಕೆ ಹೋಗದೇ ಇರೋದ್ರಿಂದ ಪರಿಶುದ್ಧಾತ್ಮ ಇರಲಿಲ್ಲ. ಇವಾಗೆಲ್ಲ ತಿಳಿದಿರುವ ನಾವು ದೇವರ ವಿಶ್ವಾಸದಲ್ಲಿ ಬೆಳೆದು ಶಾಂತದಿಂದ ಜೀವಿಸಿ ಲೋಕದಲ್ಲಿ ಬರುವ ಸಮಸ್ಯೆಗಳನ್ನೆಲ್ಲ ದೇವರ ಜೊತೆಯಲ್ಲಿದ್ದು ಜಯ ಹೊಂದಲು ದೇವರು ಸಹಾಯ ಮಾಡಬೇಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಸುದ್ದಿಮದಲ್ಲಿ ವಾಸ ಮಾಡುವ ಪರಲೋಕ ತಂದೆಯೇ, ನಾವು ಶಾಂತ ಗುಣವುಳ್ಳವರಾಗಿ ಜೀವಿಸಲು ನಮಗೆಷ್ಟೇ ತುಫಾನಾಗಿ ದೋಣಿಗೆ ಬಿರುಗಾಳಿ ಬಡಿತಾ ಇದ್ದರೂ ಕೂಡ ನಾವು ಭಯಪಡದ ಹಾಗೆ ನಮ್ಮ ಕುಟುಂಬಕ್ಕೆ ಅದೇ ರೀತಿಯಲ್ಲಿ ರಕರಕವಾದ ಸೈತಾನನ ಶೋಧನೆಗಳು ವೈಯಕ್ತಿಕವಾಗಿ ಕುಟುಂಬದ ವಿರೋಧವಾಗಿ ಎದ್ದು ಬರ್ತಾ ಇದ್ದರೂ ಕೂಡ ಅದನ್ನೆಲ್ಲ ಜಯ ಜೀವ ವಿಶ್ವಾಸದಿಂದ ನಂಬಿಕೆಯಿಂದ ಅದನ್ನು ಎದುರಿಸಲು ನಿನ್ನ ಬಾಂಡೇಜ್ ಐಕ್ಯತೆಯನ್ನು ಬಿಟ್ಟುಬಿಡದ ಹಾಗೆ ಅದೆಲ್ಲ ಕಾರ್ಯಗಳಕ್ಕಿಂತ ಮಿಗಿಲಾಗಿ ಅಪ್ಪ ನಿನ್ನ ಒಂದು ಬಾಂಡೇಜ್ ಅಧಿಕವಾಗಿ ನಮ್ಮ ಆಲೋಚನೆಗಳಲ್ಲಿ ಹೃದಯಗಳಲ್ಲಿ ತುಂಬಿರುವಂತೆ ಅದನ್ನು ಜಯಿಸುವ ಶಕ್ತಿಯನ್ನು ನಮಗೆ ಕೊಡಬೇಕಾಗಿ ಬೇಡಿಕೊಳ್ಳುತ್ತಿದ್ದೇವೆ. ಯೇಸುವಿನ ನಾಮದಲ್ಲಿ ಎಂಥ ದೊಡ್ಡ ಬಿರುಗಾಳಿ ಬಂದರೂ ಕೂಡ ಭಯಗಳು, ಕೋಪಗಳು, ಚಚಲ ಮನಸ್ಸು, ಅವಿಶ್ವಾಸಗಳು ನಮ್ಮನ್ನು ಆಳ್ವಿಕೆ ಮಾಡದ ಹಾಗೆ ಅಪ್ಪ ಆ ರೀತಿ ಸಂಭವಗಳು ಬಂದರೂ ಕೂಡ ಎಲ್ಲವನ್ನು ದೂರ, ಸೆಲ್ಫೋನ್ಗಳನ್ನೆಲ್ಲ ದೂರ ಇಟ್ಟು ನಿನಗೆ ಸಮಯ ಕೊಟ್ಟು ಪ್ರಾರ್ಥನೆ ಮಾಡಿ ಎಲ್ಲವನ್ನು ಜಯಿಸಲು ಕೃಪೆ ಮಾಡಬೇಕಾಗಿ ಶಾಂತ ಸ್ವಭಾವದಿಂದ ಲೋಕಯಾತ್ರೆಯನ್ನು ಮುಗಿಸಿ ಕುಟುಂಬದಲ್ಲಿ ಸಮಾಧಾನ ಸಂತೋಷವಾಗಿ ಜೀವನ ನಡೆಸಿ ಪರಲೋಕ ರಾಜ್ಯಕ್ಕೆ ಬರೋಕ್ಕೆ ಪರಿಶುದ್ಧಾತ್ಮನು ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತಿದ್ದೇವೆ ತಂದೆಯೇ, ಆಮೇನ್.